ಹೃದಯಕಂಬು ಸಮಾನ ಕಂದರಮಕ್ಷಯಂ ದುರಿತಕ್ಷಯಂ ಸಿದ್ಧ ಸಂಸ್ತುತರೂಪ್ಯಪೀಠ ಕೃತಾಲಯಂ ಹರಿಮಾಲಯಂ. ಪಾಲಯಾಚ್ಯುತ ಪಾಲಯ ಜಿತ ಪಾಲಯ ಕಮಲಾಲಯ ಲೀಲಯಾ ಧೃತ ಭೂಧರ ಭೂಧರ ಸ್ವಜನೋದರ. ಹೇ ಅಚ್ಯುತ, ಪಾಲಿಸೆನ್ನನು. ಚ್ಯುತಿಯಿಲ್ಲದೆ ಎಲ್ಲ ಕರ್ಮಗಳಲ್ಲೂ ಆಗಬಹುದಾದ ಲೋಪದೋಷಗಳನ್ನು ಪರಿಹರಿಸುವವನಾದ್ದರಿಂದ ನಿನ್ನನ್ನಲ್ಲದೆ ಇನ್ನಾರನ್ನ ಬೇಡಲಿ ನನ್ನ ಲೋಪದೋಷಗಳಿಗೆ ಕೊನೆ ಕಾಣುವಂತೆ ಮಾಡು ಅಂತ. ಎಲ್ಲ ಕಡೆಯಲ್ಲೂ ಗೆಲ್ಲಬಲ್ಲ ಸಾಮರ್ಥ್ಯ ಇರುವ ಓ ಅಚ್ಯುತನೇ, ಗೆಲ್ಲಿಸು ನನ್ನನ್ನು.
देख रहा है? देखो वो रोड वहां से आ रहा है ऐसे, देख रहा है?
ರಮೆಯರಸನಾದ ನಾರಾಯಣನೇ, ಅರಿವನ್ನ ಸದಾ ಹೊತ್ತುಕೊಂಡು ತಿರುಗುವ ನೀನು ಕಮಲಾಲಯ. ಕಂ ಅಲಂಕರೋತೀತಿ ಕಮಲಂ, ಜ್ಞಾನವನ್ನ ಅಲಂಕರಿಸುವ ಶಕ್ತಿ, ಅರಿವನ್ನ ಅಲಂಕರಿಸುವ ಶಕ್ತಿ ಇರುವುದು ರಮೆಗೆ.
ಅನಸೂಯಾವ್ರತೈ
ಯಾಕೆಂದ್ರೆ ಅವಳು ಜ್ಞಾನ ಸ್ವರೂಪಳು, ಪ್ರಕೃತಿ ಸ್ವರೂಪಳು.
ನಾವು ಮರೆಯುವ ಹಾಗಿಲ್ಲ.
ಹಾಗಾಗಿ ಅವಳನ್ನೇ ಪಾಲಿಸುವ ನೀನು ಅವಳಿಗೆ ಆಸಮಂತಾತ್ ಲಯದ ತನಕವೂ ಲಯದ ಆಚೆಗೂ ರಕ್ಷೆ ನೀಡುವವನಾದ್ರಿಂದ ನನ್ನ ಅರಿವನ್ನು ಕೂಡ ಹೆಚ್ಚಿಸು, ಕಮಲಾಲಯ ಪಾಲಿಸು.
ಬ್ರಹ್ಮ ಲೋಕಪಿತ.
ಲೀಲಯ ಧೃತ ಭೂಧರ, ಭೂಮಿಯನ್ನ ಹೊತ್ತು ನಿಂತಹ ಬೆಟ್ಟಗಳನ್ನೇ ಅನಾಯಾಸವಾಗಿ ಎತ್ತಿ ಗೋವರ್ಧನದ ಮೂಲಕ ಪರಿಸರವನ್ನು ಉಳಿಸಿದ್ರೆ ಪರಿಸರ ನಿಮ್ಮನ್ನು ಉಳಿಸತ್ತೆ. ಪರಿಸರದ ಪ್ರಭಾವ ಅನ್ನೋದು ಅತಿ ಅನನ್ಯವಾಗಿ ಬೆಸೆದುಕೊಂಡಿದೆ. ನಾವು ಮಾಡುವ ಸಣ್ಣ ಪುಟ್ಟ ಕಾರ್ಯವೂ ಕೂಡ ಅದು ಪ್ರಕೃತಿಗೆ ಹಾನಿಕಾರಕವಾದರೆ ಅದರ ಕೆಟ್ಟ ಪರಿಣಾಮವನ್ನು ನಾವು ಉಣ್ಲೇಬೇಕಾಗತ್ತೆ. ಆದ್ರಿಂದಾಗಿ ನಾವು ಉಪಯೋಗಿಸುವಂತಹ ಪದಾರ್ಥಗಳ, ವಸ್ತುಗಳ ಇತಿಮಿತಿಗಳನ್ನ ತಿಳಿದು ಅದು ನಾಳೆಯ ಜನಾಂಗಕ್ಕೆ ತೊಂದರೆ ಕೊಡ್ತಾ ಇದೆ ಅಂತಂದ್ರೆ ನಾವದನ್ನ ಬೇರೆ ರೀತಿಯಿಂದ ನಮಗೆ ಸಾಧ್ಯವಾಗಿಸಿಕೊಳ್ಬೇಕು ಹೊರತು is of life ಅದು ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ, ನಮ್ಮ ದುಡಿಮೆ, ನಮ್ಮ ಕಂಡು ಹಿಡಿಯುವಿಕೆ, ನಮ್ಮ ದರ್ಬಾರು ಅಂತ ನಾವು ಎಷ್ಟು ಯೋಚಿಸ್ತೇವೋ, ದೇವರೇ ಧೃತಭೂಧರ ಬೆಟ್ಟವನ್ನ ಉಳಿಸಿ ಅಂತ ತಾನು ಎತ್ತಿ ತೋರಿಸಿ ಬೆಟ್ಟದಿಂದ ನಾವು ಉಳಿಲಿಕ್ಕೆ ಸಾಧ್ಯ ಅಂತ ಅವರಿಗೆ ಪಾಠ ಕೊಟ್ಟ. ಅದು ಲೀಲೆಯಿಂದ ಎತ್ತಿದ. ನಾವು ಅವನನ್ನ ಈ ನಾಮದಿಂದ ಅನುಸಂಧಾನ ಮಾಡಿದ್ರೆ ನಾವು ನಮ್ಮ ಬದುಕನ್ನ ಅನಾಯಾಸವಾಗಿ ಮಾಡ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ. ಆದ್ರಿಂದಾಗಿ ಲೀಲೆಯ ಧೃತ ಭೂಧರ ಅಂಬುರುಹೋದರ, ಅಂಬುರುಹ ಉದರ, ಅಂಬು ಅಂದ್ರೆ ನೀರು, ರುಹ ಅಂದ್ರೆ ಬೆಳೆಯುವುದು, ಅಲ್ಲಿ ಅದನ್ನೇ ಹೊಟ್ಟೆಯಿಂದ ಮೇಲಕ್ಕೆ ಎತ್ತಿ ತಂದವ ತಾವರೆಯ ಹೊಕ್ಕಳ ಬಳ್ಳಿಯವನೇ. ಜಗತ್ತೆಂಬ ತಾವರೆಯನ್ನು ಜಗವೇ ಶರೀರವಾಗಿ ಹೊತ್ತ ಚತುರ್ಮುಖನಿಗೆ ಮೂಲ ಬಳ್ಳಿ ಎನಿಸಿದಂಥದ್ದನ್ನು ತನ್ನ ಹೊಕ್ಕಳಲ್ಲಿ ಹೊತ್ತು ನಿಂತವನು. ಓ ಅಂಬುರುಹೋದರ ಪಾಲಯ, ಸ್ವಜನೋದರ ಪಾಲಯ, ತನ್ನವರನ್ನೆಲ್ಲ ಹೊಟ್ಟೆಗೆ ಹಾಕೊಂಡು, ನಾವು ಹೇಳುದುಂಟಲ್ಲ, ತಲೆಗೆ ಹಾಕೋಬೇಡಿ, ಹೊಟ್ಟೆಗೆ ಹಾಕೊಳ್ಳಿ. ಏನೇ ಅಸಮಾಧಾನ, ಮನಸ್ಸಿನ ಬೇಸರ, ಅದನ್ನು ಸಾಧಿಸಿ ಎಲ್ಲಿಗೆ ಹೋಗ್ತೇವೆ ನಾವು? ಬಿಟ್ಟು ಸೌಖ್ಯದಿಂದ ಕಾಣುವುದಕ್ಕೆ ಬೇಕಿರುವ ಅರಳಿದ ಮನಸ್ಸಿನಿಂದ ಪ್ರತಿಯೊಂದನ್ನು ಹೊಸತಾಗಿ, ಹೊಸತರಲ್ಲಿ ಮತ್ತಷ್ಟು ಗುಣಗಳಾಗಿ ಕಾಣುವ ಕಣ್ಣನ್ನ ಬೆಳೆಸಿಕೊಂಡ್ರೆ ಬದುಕು ಸುಖವಾಗಿರುತ್ತೆ. ಇಲ್ಲ ಅಂದ್ರೆ ಲೋಪದೋಷಗಳ ಲೆಕ್ಕಾಚಾರದಲ್ಲಿ, ತಪ್ಪು ಸರಿಗಳ ಅವ್ಯವಸ್ಥೆಯಲ್ಲೇ ಬದುಕು ಕಳೆದು ಏನು ನಿಜವಾಗಿ ಈ ದೇಹದ ಸಾಧನೆಯ ದಾರಿ ಇತ್ತು ಅದು ಮರೆತೇ ಹೋಗುವ ಅಪಾಯ ಇದೆ. ಅಂದಾಗಿ ಸ್ವಜನೋದರ, ಎಲ್ಲವನ್ನೂ ಸ್ವಜನರನ್ನಾಗಿ ಕಾಣುವ, ಎಲ್ಲರಲ್ಲೂ ಸಜ್ಜನಿಕೆಯನ್ನ ಹುಡುಕುವ, ದೋಷಗಳಿದ್ರೆ ಅದನ್ನ ಅರಗಳನ್ನ ನಿರಾಕರಿಸಿ ದೋಷಗಳ ಕಡೆಗೆ ಗಮನ ಕೊಡದೆ ಸಜ್ಜನಿಕೆಯನ್ನ ಮಾತ್ರ ಹೃದಯದಲ್ಲಿ ಧರಿಸುವಂತಹ ಸ್ವಭಾವದವನೇ ನಮಗೆ ಆ ಗುಣ ಬರಲಿ ಅಂತ ದೇವರ ಹತ್ರ ಕೇಳ್ಕೊಳ್ಳೋದದು. ಮತ್ತೆ ಪ್ರಾರ್ಥಿಸಿದ್ರು ಮಧ್ವರ ಬಗೆಯಲ್ಲಿ, ಬಗೆ ಅಂದ್ರೆ ಮನಸ್ಸು, ಮಧ್ವರ ಮನಸ್ಸು ಎನ್ನುವಂತಹ ತಾವರೆಗೆ, ಕಮಲಕ್ಕೆ ಬೆಳಕು ಕೊಟ್ಟು ಅರಳಿಸುವ ಶಕ್ತಿ ಇರುವಂತಹ ಕೃಷ್ಣನನ್ನ ನೆನೆದು ಈ ಮಾತು ಬಂದಿದೆ. ಸೂರ್ಯನ ಹಾಗಿದ್ದಾನೆ, ಮನ್ಮಥನಂತೆ ಮನೋಹರನಾದ ಕೃಷ್ಣ ಮಧ್ವಮಾನಸದ ದೊಡ್ಡ ಭಾವ ಪುಷ್ಪದ ಅರಳುವಿಕೆಗೆ ಕಾರಣನಾಗಿ ನಿಂತ ಸೂರ್ಯನೇ, ಚಂದ್ರನಂತೆ ಸುಂದರನೇ, ಸ್ನಿಗ್ಧ ನಿರ್ಮಲ ಶೀತ ಕಾಂತಿ ಲಸನ್ಮುಖಂ ಕರುಣೋನ್ಮುಖಂ. ಸ್ನಿಗ್ಧ ಅಂದ್ರೆ ಅಂಟಿಸಿಕೊಳ್ಳುವ, ಅತ್ಯಂತ ಜಿಡ್ಡು ಜಿಡ್ಡಾದ ಆಕರ್ಷಣೆ ಇದೆ. ಅದು ಜಿಡ್ಡು ಅಂದ್ರೆ ಮೈಲಿಗೆಯ ಜಿಡ್ಡಲ್ಲ, ಗಲೀಜಿನ ಜಿಡ್ಡಲ್ಲ, ನಿರ್ಮಲ ಜಿಡ್ಡು, ಪ್ರೀತಿಯ ಜಿಡ್ಡು. ಶೀತಕಾಂತಿ, ತಂಪಾದ ಕಾಂತಿ, ಮನಸ್ಸನ್ನ ಸೆಳೆಯುವ, ದೋಷಗಳೇ ಇಲ್ಲದ ತಂಪಾದ ಬೆಳಕನ್ನ ಹೊತ್ತು ನಿಂತು ಅದರಿಂದ ಹೊಳೆಯುತ್ತಿರುವ ಚಂದ್ರನಂತೆ ಮುಖವನ್ನ ಹೋಲುವ ಕೃಷ್ಣನೇ ಲಸನ್ಮುಖಂ, ಶೀತಕಾಂತಿ ಅಂತ ಚಂದ್ರನಿಗೆ ಹೆಸರು, ಶೀತಕಾಂತಿಯಂತೆ ಹೊಳೆಯುವ ಮೋರೆಯವನೇ. ಕರುಣೋನ್ಮುಖಂ, ಆ ಶೀತಕಾಂತಿ ಅನ್ನುವ ಸ್ವಭಾವವೇ ಎಲ್ಲದರ ವಿಷಯದಲ್ಲೂ ಮೊದಲು ಕರುಣೆ ತೋರಿಸ್ತಾನೆ, ಮೊದಲು ನಂಬುತ್ತಾನೆ, ಮೊದಲು ಅದಕ್ಕೆ ಸಹಾಯ ಮಾಡ್ತಾನೆ, ಆಮೇಲೆ ಅದರ ದುರವಸ್ಥೆಯನ್ನು ನೋಡಿದ್ರೆ ಶಿಕ್ಷೆಗೆ ಒಳಪಡಿಸ್ತಾನೆ. ನಾವು ಮೊದಲೇ ಸಂದೇಹ ಪಡುದು, ಮೊದಲೇ ಅವಿಶ್ವಾಸ, ಮೊದಲೇ ಸಿಟ್ಟು, ಮೊದಲೇ ಸೆಡವು ತೋರಿಸಿದ್ರೆ ಅದರಲ್ಲಿರುವ ಗುಣವಾದ್ರೂ ಅರ್ಥವಾಗುವುದಕ್ಕೆ ಸಮಯ ಎಲ್ಲಿ ಸಿಗುತ್ತೆ? ಭಗವಂತ ಕರುಣೋನ್ಮುಖನಾಗಿ ಮೊದಲು ಅದಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಆಮೇಲೆ ಬಿಡೋಣ. ಆದ್ರೆ ಆರಂಭದಲ್ಲೇ ಮನುಷ್ಯ ನಂಬಿಕೆಗಳಿಂದಲೇ, ಸಮೂಹದಿಂದಲೇನೆ, ಎಲ್ಲರ ಜೊತೆಗೆ ಸೇರಿಯೇ ಬಾಳ್ಲಿಕ್ಕಾಗುವಂಥದ್ದು. ಅವನು ಎಲ್ಲದನ್ನು ಪ್ರಶ್ನೆ ಬೇಕು, ಪ್ರಶ್ನೆ ಮಾಡಬೇಕು, ಪ್ರಶ್ನೆಯಿಂದ ಉತ್ತರಗಳು ಸಿಗ್ತಾವೆ, ಅದರಿಂದ ಜಿಜ್ಞಾಸೆ ಬೆಳೆದ ಹಾಗೆ ಜ್ಞಾನ ಸ್ಪಷ್ಟವಾದ್ರೆ ನಾವು ನಂಬಲಿಕ್ಕೆ ಧೈರ್ಯ ಬರುತ್ತೆ. ಆದ್ರೆ ಆರಂಭದಿಂದ ಇದರಲ್ಲಿ ಏನಾದ್ರೂ ಒಳ್ಳೇದಿದ್ದೀತು ಅನ್ನುವ ಕುತೂಹಲವೇ ನಮ್ಮ ಕಣ್ಣಲ್ಲಿ ಕಳೆದು ಹೋಯಿತು ಅಂತ ಆದ್ರೆ ಆಗ ನಿರ್ಮಲವಾದ ಸತ್ಯವನ್ನ ನಾವು ಹೊತ್ತುಕೊಳ್ಳಿಕ್ಕೆ ಬೇಕಿರುವ ಆಧಾರ ಶಕ್ತಿಯನ್ನೇ ಕಳ್ಕೊಳ್ತೇವೆ. ಎಲ್ಲದರ ಮೇಲೂ ಕರುಣೆ ತೋರುವವ, ದುಷ್ಟನಿಗೂ ಕರುಣೆ ತೋರಿ ಅವನ ಇಂದ್ರಿಯಗಳಿಂದ ಸಿಗಬೇಕಾದ ದೈನಂದಿನ ಸೌಖ್ಯವನ್ನಂತೂ ಭಗವಂತ ಕೊಟ್ಟೇ ಕೊಡ್ತಾನೆ. ಯಾಕೆಂದ್ರೆ ಒಂದಲ್ಲ ಒಂದು ದಿವಸ ಅದರ ಯಥಾಸ್ಥಿತವಾದ ಅರ್ಥವನ್ನು ಅವನು ತಿಳಿದುಕೊಂಡಾನು, ತಿಳಿದುಕೊಂಡಿಲ್ಲ ಸತ್ತ ಅಷ್ಟೇ, ಅದು ಅವನ ದೋಷ. ತಿಳಿದುಕೊಂಡಾನು ಅಂತ ನಾವು ತಿಳಿದ ತಪ್ಪಾಗುದಿಲ್ಲ. ನಮ್ಗೆ ಆಸೆ ಅಷ್ಟೇ, ನಿರೀಕ್ಷೆ, ಆದ್ರೆ ತಿದ್ದಿಕೊಂಡ್ರೆ ತಿದ್ಕೊಳ್ಳಿ ಅಂತ. ಹೃದಯ ಕಂಬು ಸಮಾನ ಕಂಧರಮಕ್ಷಯಂ, ಸಮಾನ ಕಂಧರಂ, ಹೃದಯ ಮನಸ್ಸನ್ನ ಸೆಳೆಯುವ, ಮನಸ್ಸಿಗೆ ಆನಂದ ನೀಡುವ, ಸುಂದರವಾದ ಅಂತ ಅರ್ಥ, ಸೌಂದರ್ಯ ಭರಿತವಾದ ಕಂಬು ಸಮಾನ ಕಂಧರಂ. ಕಂಬು ಅಂದ್ರೆ ಶಂಖ, ಶಂಖದಂತೆ ಸುಂದರವಾದ ಕೊರಳು ಉಳ್ಳವನು, ಕಂಠ ಉಳ್ಳವನು, ಕಂಧರ ಅಂದ್ರೆ ಕಂಠ. ಅಕ್ಷಯಂ ನಾಶವಿರದವನನ್ನು, ದುರಿತಕ್ಷಯಂ ಆದ್ರೆ ಉಳಿದರ ಪಾಪಗಳನ್ನೆಲ್ಲ ಕಳೆಯುವುದರಲ್ಲಿ ಸಮರ್ಥ. ಅವನು ಯಾವತ್ತು ಕಳೆದು ಹೋಗುವುದಿಲ್ಲ, ಅವನ ಹತ್ರ ಬಂದ ಎಲ್ಲ ಪಾಪಗಳು ಕಳೆದು ಹೋಗ್ತವೆ. ಅವನು ಕಳೆದು ಹಾಕುವ ಸ್ವಭಾವದವನು. ಕಳ್ಳ ಅಂತ ಕೆಲವೊಮ್ಮೆ ಕರೆಯುವುದಿದೆ. ನಮ್ಮಲ್ಲಿರುವ ಪಾಪಗಳನ್ನ ಕದಿಯುವ ದೊಡ್ಡ ಕಳ್ಳ ಜಗತ್ತಿನಲ್ಲಿ ಇನ್ನೊಬ್ಬನಿಲ್ಲ. ಸಿದ್ಧ ಸಂಸ್ಕೃತ ರೂಪ್ಯ ಪೀಠ ಕೃತಾಲಯಂ ಹರಿಮಾಲಯಂ, ಸಿದ್ಧರೇ ಮೊದಲಾದ ಅನೇಕ ಋಷಿಮುನಿಗಳಿಂದ ಸಂಸ್ತುತ ಸ್ತುತಿಸಲ್ಪಟ್ಟ ರೂಪ್ಯಪೀಠ ಉಡುಪಿಯ ರಜತ ಪೀಠದಲ್ಲಿ ಕೃತ ಆಲಯಂ ನೆಲೆ ಮಾಡಿದವನನ್ನು, ಶ್ರೀಕೃಷ್ಣನನ್ನು, ಹರಿಂ ಪಾಪಗಳನ್ನು ಪರಿಹರಿಸುವವನನ್ನು, ಆಲಯಂ ಕೊನೆಯ ಕಾಲದ ತನಕವೂ ಕೂಡ ಸ್ಮರ. ಅದು ಸ್ಮರ ಅನ್ನೋದಕ್ಕೆ ಅನ್ವಯ ಎಲ್ಲ. ಆರಂಭದಲ್ಲಿ ಸ್ಮರ ಪ್ರತಿಮಂ ಸ್ಮರ ಅಂತಿದೆಯಲ್ಲ, ಆಲಯಂ ಸ್ಮರ ಸಾಯುವ ತನಕ ನೆನೆ, ಪ್ರಳಯದ ಕೊನೆಯ ತನಕ ನೆನೆ. ಆಲಯಂ ಲಯ ಹೊಂದಿದ ಮೇಲೂ ಬಿಡುಗಡೆಯ ದಾರಿಯನ್ನ ಪಡೆದ ಮೇಲೂ ಅವನನ್ನ ನೆನೆ, ನೆನೆಯುವುದು ಮುಗಿಯುವುದಿಲ್ಲ. ಆಲಯಂ ಸ್ಮರ, ಕಂ ಸ್ಮರ ಹರಿಂ ಸ್ಮರ, ಕೀದೃಶಂ ಸ್ಮರ ಸಿದ್ಧ ಸಂಸ್ಕೃತ ರೂಪ್ಯ ಪೀಠ ಕೃತಾಲಯಂ ಸ್ಮರ. ಉಡುಪಿಯಲ್ಲಿ ನೆಲೆ ಮಾಡಿ ನಮಗಾಗಿ ನಮ್ಮ ದೋಷಗಳನ್ನ ಕಳೆದು ಪಾಮರರೆನಿಸಿದರೂ ಕೂಡ ಉದ್ಧಾರದ ದಾರಿ ನಿನಗಿದೆ. ನೀನು ಪಾಪದಿಂದ ದೋಷಗ್ರಸ್ತನಾದರೂ ಕೂಡ ನಿನ್ನನ್ನು ಎತ್ತರಿಸುವ ಶಕ್ತಿ ನನಗಿದೆ ಅಂತ ಕರೆದು ತೋರಿ ಕೇವಲ 9 ಕಿಟಕಿಗಳ ಮೂಲಕ, 9 ಇಂದ್ರಿಯಗಳ ಮೂಲಕ, 9 ದೇಹದ ದ್ವಾರಗಳ ಮೂಲಕ ಆಗುವ ದೋಷಗಳ ದೊಡ್ಡ ಲೋಪದೋಷಗಳನ್ನೆಲ್ಲ ಪರಿಹರಿಸುವ ಶಕ್ತಿ ನಾನಿನ ಆಗಿರುವೆ ಅಂತ ನೆನೆಯುವುದಕ್ಕೆ ಕಾರಣವಾದಂತಹ ಭಗವಂತನನ್ನು ಸ್ಮರ. ದುರಿತಗಳನ್ನ ಕಳೆಯುವವನು ಅಂತ ಸ್ಮರ, ಎಂದೂ ಕೊನೆ ಇಲ್ಲದವನು ಅಂತ ಸ್ಮರ. ಅತ್ಯಂತ ಚೆಲುವಾದ ಕೊರಳನ್ನ ಶಂಖದ ಧ್ವನಿಯಂತೆ ಓಂಕಾರ ಹುಂಕಾರಗಳ ಮೂಲಕ ಸಜ್ಜನ ರಕ್ಷಣೆಯನ್ನ ಓಂಕಾರದ ಮೂಲಕ, ದುಷ್ಟ ಶಿಕ್ಷಣವನ್ನ ಹುಂಕಾರದ ಮೂಲಕ ನಡೆಸುವಂತಹ ಕಂಠವನ್ನ ನೆನೆ. ಕರುಣೆಯಿಂದ ಸದಾ ಸಜ್ಜನರ ಕಡೆಗೆ ಪ್ರೀತಿಯ ದೃಷ್ಟಿಯನ್ನ ಬೀರುವ ಭಗವಂತನನ್ನು ಸ್ಮರ. ಸ್ನಿಗ್ಧವಾದ ಅತ್ಯಂತ ಮನಸ್ಸಿಗೆ ಸ್ನಿಗ್ಧ ಸೌಂದರ್ಯ ಅಂತ ಹೇಳ್ತೇವೆ. ಒಂದ್ಸರ್ತಿ ಕಣ್ಣದ್ರ ಮೇಲೆ ಬಿತ್ತು ಅಂದ್ರೆ ಆ ಕಣ್ಣನ್ನ ಮತ್ತೆ ಪಕ್ಕಕ್ಕೆ ಸರಿಸ್ಲಿಕ್ಕಾಗುದಿಲ್ಲ, ಅಷ್ಟು ಸೆಳೆತ ಇರುವಂತಹದ್ದಕ್ಕೆ ಸ್ನಿಗ್ಧ ಅಂತ ಹೇಳುದು. ಕಣ್ಣನ್ನ ಸೆಳೆದಿಡುವ ಸ್ನಿಗ್ಧತೆ ಅದು ಭಗವಂತನ ಗುಣ. ಕೃಷ್ಣನ ಮೋರೆಯಂತೂ ಅದಕ್ಕೆ ಹಾಕಿರುವ ಆ ಕಣ್ಣಿನ ಬಿಲ್ಲೆ ಏನಿದೆ ಅದು ಎಷ್ಟು ನೋಡಿದ್ರು ಸಾಕು ಅಂತ ಅನಿಸುದಿಲ್ಲ. ಇಡೀ ಶರೀರದ ಸಾರಭೂತವಾದ ಭಾಗವೇ ಕಣ್ಣು. ಅದರಲ್ಲೂ ಕೃಷ್ಣನ ಸೆಳೆದ ಸೂಜಿಗಲ್ಲಿನ ಆಕರ್ಷಕ ವ್ಯಕ್ತಿತ್ವ ಏನಿದೆ ಅದು ಚಂದ್ರನಂತೆ ಶೀತವಾದ ಕಾಂತಿಯನ್ನ ಹೊತ್ತು ನಿಂತದ್ದು, ಅಂತಹ ಚೆಲುವಾದ ಚಂದ್ರನಂತೆ ಮೋರೆಯನ್ನು ಹೊತ್ತದ್ದು, ಮನ್ಮಥನಂತೆ ಸ್ಫುರದ್ರೂಪಿಯಾಗಿ ನಿಂತದ್ದು, ಮಧ್ವರ ಮನಸ್ಸೆಂಬ ಕಮಲವನ್ನ ಸದಾ ಅರಳಿಸಿದ್ದು, ಅಂತಹ ಭಗವಂತನನ್ನು ಸ್ಮರ, ಅಂತಹ ಕೃಷ್ಣನನ್ನು ನೆನೆ ಅಂತ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ್ರು. ಮತ್ತೆ ಮುಂದಿನ ಪದ್ಯದಲ್ಲಿ ಅಂಗದಾದಿ ಸುಶೋಭಿಪಾಣಿಯುಗೇನ ಸಂಕ್ಷುಭಿತೈನ ಸಂ ತುಂಗಮಾಲ್ಯಮಣೀಂದ್ರಹಾರ ಸರೋರಸಂ ಖಲನೀರಸಂ ಮಂಗಲಪ್ರದಮಂಥದಾಮ ವಿರಾಜಿತಂ ಭಜತಾಜಿತಂ ತಂಗೃಣೇ ವರರೂಪ್ಯಪೀಠಕೃತಾಲಯಂ ಹರಿಮಾಲಯಂ ಪಾಲಯಾಚ್ಯುತ ಪಾಲಯಾಜಿತ ಪಾಲಯ ಕಮಲಾಲಯ ಲೀಲಯಾಧೃತ ಭೂಧರಾಂಬುರುಹೋದರ ಸ್ವಜನೋದರ. ನಾಳೆ ಇದರ ಅರ್ಥಾನುಸಂಧಾನ ಮಾಡೋಣ. ಇವತ್ತಿಗೆ ಈ ಚಿಂತನೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣಾರ್ಪಿತಮಸ್ತು.